Hello my dear students, welcome back. ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ನಾವು ಲಾಸ್ಟ್ ವಿಡಿಯೋದಲ್ಲಿ ಈ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಬಿಡಿಸಿದ್ದೀವಿ ಈಗಾಗಲೇ. ಓಕೆ, ಈಗ ನಾವು ವಿಡಿಯೋದ ವಿಭಾಗದಲ್ಲಿ ನಾವು 2 ಅಂಕದ ಪ್ರಶ್ನೆಗಳನ್ನು ನಾವಿಲ್ಲಿ ಬಿಡಿಸೋಣ ಅಂತ. ಓಕೆ, ಇಲ್ಲಿ 2 ಅಂಕದ ಎಷ್ಟು 8 ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳೇ, 16 ಅಂಕಗಳಿರ್ತವೆ ನೋಡಿ. ಭಾಳ ಸುಲಭವಾದಂಥ 2 ಅಂಕದ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳಿರ್ತಾರೆ. ನೀವು ಹಾಗಾಗಿ ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ಸುಮಾರು 16 ಅಂಕಗಳನ್ನು ಭಾಳ ಸುಲಭವಾಗಿ ನೀವು ಪಡೆದುಕೊಳ್ಬೋದು. ಓಕೆ, ಈಗ ನೋಡೋಣ, ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ ಬನ್ನಿ. ಈಗ 17 ಕ್ವಶನ್ ನೀವು ನೋಡಿದ್ರೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತಿದೆ. ಇಲ್ಲಿ 2 ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಕೊಡ್ತಾರೆ ನಮಗೆ. ಒಂದನೇದೇನಿದೆ ನೋಡಿ, 2x + y = 7 ಇದೆ, x - y = 2 ಇದೆ. ಓಕೆ, ಇಲ್ಲಿ 2 ಸಮೀಕರಣಗಳಿದ್ದಾವೆ, ಇವುಗಳನ್ನು ಬಿಡಿಸಬೇಕಾಗಿದೆ. ವಿದ್ಯಾರ್ಥಿಗಳು, ಇಲ್ಲಿ ಬಿಡಿಸುವಂಥ ವಿಧಾನಗಳು ನೀವು ಯಾವ ವಿಧಾನ ಆದರೂ ಬಳಸ್ಬೋದು. ರೇಖಾತ್ಮಕ ಸಮೀಕರಣ ಜೋಡಿಯನ್ನು ಬಿಡಿಸಿ ಅಂತ ಹೇಳಿದಾಗ ಆದೇಶ ವಿಧಾನವಾದರೂ ಬಳಸ್ಕೊಳ್ಬೋದು, ಅಥವಾ ನೀವು ವರ್ಜಿಸುವ ವಿಧಾನವಾದರೂ ಬಳಸ್ಕೊಳ್ಳಿ. ನಿಮಗೆ ಸುಲಭ ಯಾವ ವಿಧಾನ ಆಗುತ್ತೋ ಆ ವಿಧಾನದಿಂದ ಈ ಒಂದು ಸಮೀಕರಣವನ್ನು ಇಲ್ಲಿ ಬಿಡಿಸ್ಬೋದು. ಓಕೆ, ನಾನಿಲ್ಲಿ ವರ್ಜಿಸುವ ವಿಧಾನವನ್ನು ಯೂಸ್ ಮಾಡಿದ್ದೀನಿ ನೋಡಿ. ಇಲ್ಲಿ ಸಮೀಕರಣ 2x + y = 7 ಇದು ಸಮೀಕರಣ 1 ಅಂತ ತೆಗೆದುಕೊಂಡಿದ್ದೀನಿ. x - y = 2 ಇದು ಸಮೀಕರಣ 2 ಅಂತ ತೆಗೆದುಕೊಂಡಿದ್ದೀನಿ. ಇಲ್ಲಿ ವರ್ಜಿಸುವ ವಿಧಾನ ಬಿಡಿಸ್ಬೇಕಾದ್ರೆ ಇಲ್ಲಿ ಯಾವುದಾದ್ರೂ ಚರಾಕ್ಷರಗಳು ಸೇಮ್ ಇರಬೇಕು ವಿದ್ಯಾರ್ಥಿಗಳೇ. 2x ಇದೆ, ಇಲ್ಲಿ x ಇದೆ, ಇಲ್ಲಿ y ಇದೆ, ಇಲ್ಲಿ y ಇದೆ. ಅಂದರೆ y y ಎರಡು ಸಮೀಕರಣಗಳು ಸಮನಾಗಿರುವುದರಿಂದ ಅವುಗಳನ್ನು ವರ್ಜಿಸುವ ವಿಧಾನದಿಂದ ಸುಲಭವಾಗಿ ಬಿಡಿಸಬೇಕಾಗ್ತದೆ. ಓಕೆ, ಬಿಡಿಸೋಣ ಈಗ. 2x + y = 7 ಅಂತ ಬರ್ಕೊಳ್ಳಿ, x - y = 2 ಸಮೀಕರಣ 1 ಮತ್ತು 2ರಿಂದ ಅಂತ ಬರೆದುಕೊಂಡು ಈಗ ಬರೆಯೋಣ. ಇದು ಇಲ್ಲಿ ನೀವು ಚಿಹ್ನೆಯನ್ನು ಬದಲಾಯಿಸುವ ಅವಶ್ಯಕತೆ ಇಲ್ಲ, ಯಾಕಂದರೆ ಪ್ಲಸ್ y ಇದೆ, ಇಲ್ಲಿ ಮೈನಸ್ y ಇದೆ, ಹೀಗಾಗಿ ಎರಡು ಗೆಟ್ ಕ್ಯಾನ್ಸಲ್ ಆಗ್ತದೆ. 2x + x ಕೂಡಿಸ್ರೆ ಎಷ್ಟಾಯಿತು? 3x ಆಗ್ತದೆ. 7 + 2 ಅನ್ನು ಮಾಡಿ ಎಷ್ಟಾಗ್ತದೆ? 9 ಆಗ್ತದೆ. ನಾವು x ಬೆಲೆ ಕಂಡುಹಿಡಿಬೇಕಾಗಿದೆ. ಈ ಗುಣಿಲೆ ಇದ್ದಿದ್ದು ಈ ಕಡೆ ಬಂದರೆ ಏನಾಗ್ತದೆ? ಬಲಭಾಗದಲ್ಲಿ ಬಂದರೆ ಇದು ಭಾಗಿಲೆ ಆಗ್ತದೆ. 9ಕ್ಕೆ ನೀವು 3ರಿಂದ ಭಾಗಿಸಿ 3 1 3 3 9 ಆಗುತ್ತೆ. ಅಂದರೆ ಎಕ್ಸ್ನ ವ್ಯಾಲ್ಯೂ ಎಷ್ಟಾಯಿತು? 3 ಆಗುತ್ತೆ. ಹೌದಾ? ಎಕ್ಸ್ ವ್ಯಾಲ್ಯೂ ನಮಗೆ 3 ಬಂತು. ಈಗ ಎಕ್ಸ್ನ ವ್ಯಾಲ್ಯೂ ಏನು ಮಾಡೋಣ? ಸಮೀಕರಣ ಯಾವುದಾದ್ರು ಒಂದು ಒಂದರಲ್ಲಿ ಆದರೂ ಆದೇಶ ಮಾಡಿ ಅಥವಾ ಎರಡರಲ್ಲಿ ಆದರೂ ನೀವು ಎಕ್ಸ್ನ ಬೆಲೆಯನ್ನು ಆದೇಶ ಮಾಡಬೇಕು. ಎಕ್ಸ್ = 3 ಸಮೀಕರಣ 2ರಲ್ಲಿ ಆದೇಶಿಸಿ ಅಂತ ಬರೆದಿದ್ದೀನಿ ನಾನು. ಓಕೆ, ಸಮೀಕರಣ 2 ಯಾವುದು? x - y = 2 ಅಂತ ಬರೆದಿದ್ದೀವಿ. ಇಲ್ಲಿ ಎಕ್ಸ್ನ ಬೆಲೆ ತುಂಬ್ರಿ. ಎಕ್ಸ್ = ಎಷ್ಟು? 3 ಮೈನಸ್ಗೆ ಮೈನಸ್ಸು y = 2. ಈಗ ನೀವು y ಬೆಲೆ ಕಂಡುಹಿಡಿಬೇಕಾಗಿದೆ ಅಲ್ವಾ? ಈಗ y ಏನು ಮಾಡಿದ್ದೀನಿ ನಾನು? ಮೈನಸ್ ವೈನ ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಈ ಪ್ಲಸ್ 2 ಅನ್ನು ಎಡಭಾಗದಲ್ಲಿ ತೆಗೆದುಕೊಂಡಿದ್ದೀನಿ ಅಂದರೆ ಮೈನಸ್ 2 ಆಗ್ತದೆ. y = 3 - 2 ಮಾಡಿ ವೈನ ಬೆಲೆ ಎಷ್ಟಾಯ್ತದೆ? 1 ಆಗ್ತದೆ. ಅಂದರೆ x = 3 y = 1. ಈ ರೀತಿ ಆದೇಶ ಅಥವಾ ವರ್ಜಿಸುವ ವಿಧಾನ ಯಾವುದಾದ್ರೂ ಒಂದು ವಿಧಾನವನ್ನು ಬಳಸಿಕೊಂಡು ನೀವು ಈ ರೀತಿ ಸಮೀಕರಣಕ್ಕೆ ಸೊಲ್ಯೂಷನನ್ನು ಕಂಡುಹಿಡಿಬೋದು ವಿದ್ಯಾರ್ಥಿಗಳು. ಭಾಳ ಸುಲಭವಾಗಿರ್ತದೆ, ಇದನ್ನು ನೀವು ಬಿಡಿಸ್ಬೋದು. ಓಕೆ, ಈಗ ನೋಡಿದ್ರೆ 18 ಕ್ವಶನ್ ನೋಡಿ, ಯಾವುದು ಸಮಾಂತರ ಶ್ರೇಣಿಯ ಒಂದು ಅಧ್ಯಾಯದಲ್ಲಿ ಕೇಳಿರುವಂಥ ಭಾಳ ಸುಲಭವಾದಂಥ ಒಂದು ಪ್ರಶ್ನೆ ಇದು. 7, 11, 15 ಇದೆ. ಈ ಸಮಾಂತರ ಶ್ರೇಣಿಯ 30ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಪದವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ, ಮೊತ್ತವಂತ ಕಂಡುಹಿಡಿ ಅಂತ ಹೇಳಿಲ್ಲ. ಪದ ಕಂಡುಹಿಡಿಬೇಕಾಗಿದ್ದಾಗ ಆಗ ನೀವು ಯಾವುದು ಪದ ಕಂಡುಹಿಡಿಯುವಂಥ ಸೂತ್ರವನ್ನೇ ಬಳಸಬೇಕು. ಓಕೆ, ಇಲ್ಲಿ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ 7, ಡಿ ಅನ್ನು ಕಂಡುಹಿಡಿಬೇಕು. ಇಲ್ಲಿ a2 minus a1 ಮಾಡ್ತೀರಾ, 11ನಲ್ಲಿ 7ನ್ನು ಕಳೀರಿ, 4 ಆಗ್ತದೆ. ಪದಗಳ ಸಂಖ್ಯೆ ಎಷ್ಟಿದೆ? 30 ಕೊಟ್ಟಿದ್ದಾರೆ. ಅದಕ್ಕೆ n equal to 30 ಅಂತ ಬರ್ಕೊಳ್ರಿ. ಸೂತ್ರ ಬರೀತಾರೆ ಈಗ, n equal to a plus n minus 1 into d. ಯಾಕೆ ಸೂತ್ರವನ್ನು ಉಪಯೋಗಿಸಿ ಮಾಡಿ ಅಂತ ಹೇಳಿದಾರಲ್ಲ, ಸೂತ್ರ ಬಳಸಬೇಕು. ಇಲ್ಲಿ ಎನ್ ಇದ್ದಲ್ಲಿ 30 ಬರೀತಾರೆ, ಈಕ್ವಲ್ ಟು ಎ ಬೆಲೆ 7 ಪ್ಲಸ್ ಎನ್ ಇದ್ದಲ್ಲಿ 30 ಮೈನಸ್ 1 ಇಂಟು ಡಿ ಬೆಲೆ ಎಷ್ಟಿದೆ? 4 ಇದೆ. ಓಕೆ, ಇದು ಸುಲಭ ಇದೆ, ಲೆಕ್ಕ ಬಿಡಿಸ್ಬೋದು ನೀವು. 7 ಪ್ಲಸ್ 30ಯಲ್ಲಿ 1ನ್ನು ಕಳೀರಿ, 29 ಇಂಟು 4 ಮಾಡ್ತೀರಾ. ಈ ಗುಣಾಕಾರ ಮಾಡ್ಕೋಬೇಕು ಮೊದಲು, ಹಾಗಾಗಿ 7 ಹಾಗೆ ಬರೆದು ಪ್ಲಸ್ ಹಾಕಿ 29 ಇಂಟು 4 ಮಾಡಿದ್ರೆ ಎಷ್ಟಾಯಿತು? 116 ಆಗ್ತದೆ. 116 ಪ್ಲಸ್ 7ಅನ್ನು ಕೂಡಿಸ್ರಿ, ಎಷ್ಟಾಗ್ತದೆ ಅವಾಗ? 123 ಆಗುತ್ತೆ. ಅಂದ್ರೆ 30ನೇ ಪದ ಎಷ್ಟು? 123. ಓಕೆ, ಈಗ 19 ನೀವು ಕ್ವಶನ್ ನೋಡಿದ್ರೆ ಇಲ್ಲಿ ಇದು ವರ್ಗ ಸಮೀಕರಣದ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಪ್ರಶ್ನೆ ಇದೆ. ಓಕೆ, 19 ಕ್ವಶನ್ ಏನಿದೆ? X square plus 4x plus 5 equal to 0. ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಭಾಳ ಸುಲಭವಾಗಿದಂಥ ಪ್ರಶ್ನೆ ಇದೆ ನೋಡಿ. 2 ಅಂಕ ಭಾಳ ಸುಲಭವಾಗಿ ಪಡಿಬೋದು. ಅಥವಾ ಚಾಯ್ಸ್ ಇದೆ ಇನ್ನೊಂದು ಕ್ವಶನ್ ನಿಮಗೆ ಇಲ್ಲಿ 2x square plus x minus 4 equal to 0. ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ನಿಮ್ಗೆ ಯಾವುದು ಸುಲಭ ಆಗ್ತದೆ? ಸೂತ್ರದ ವಿಧಾನ ಭಾಳ ಸುಲಭವಾಗಿದೆ, ಹಾಗಾಗಿ ನಾನು ಸೂತ್ರದ ವಿಧಾನ ಇಲ್ಲಿ ಬಳಸಿದ್ದೀನಿ, ಅದನ್ನು ನೀವು ಕಸ ಇಲ್ಲಿ ಬಿಡಿಸ್ರಿ. Okay, x square plus 4x plus 5 equal to 0 ಸಮೀಕರಣ ಬರೆದಿದ್ದೀವಿ. ಇಲ್ಲಿ ಎ ಬೆಲೆ ಎಷ್ಟಿದು? ಆದರ್ಶ ರೂಪದಲ್ಲಿದೆಯಲ್ಲ ಇದು, a x square plus b x plus c equal to 0 ಆದರ್ಶ ರೂಪದಲ್ಲಿದೆ. ಹಾಗಾಗಿ ಎ ಬೆಲೆ ಎಷ್ಟು ಬರೀತೀರಾ? 1, ಬಿ ಎಷ್ಟಿದೆ? 4 ಇದೆ, ಸಿ ಬೆಲೆ 5 ಇದೆ. ಈಗ ಸೂತ್ರ ಯಾವುದು? ವರ್ಗ ಸಮೀಕರಣದ ಸೂತ್ರ? Very good, x equal to minus b plus or minus square root of b square minus 4ac by 2a. ಇದು ಸೂತ್ರ. ಈ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶ ಮಾಡೋದಪ್ಪ. ಎಕ್ಸ್ ಈಕ್ವಲ್ ಟು ಮೈನಸ್ ಹಾಗೆ ಬರೀರಿ, ಬಿ ಬೆಲೆ ಎಷ್ಟಿದೆ ನೋಡಿ, 4 ಇದೆ, 4 ಬರೀತೀರ, ಪ್ಲಸ್ ಆರ್ ಮೈನಸ್, ಹೌದು, ಬಿ ಸ್ಕ್ವೇರ್, ಬಿ ಬೆಲೆ ಬರೀತೀರ, 4 ಸ್ಕ್ವೇರ್ ಸ್ಕ್ವೇರ್ ಬರೀರಿ, ಮೈನಸ್ 4 ಇಂಟು ಎ ವ್ಯಾಲ್ಯೂ ಎಷ್ಟಿದೆ? 1 ಇದೆ, ಇಂಟು ಸಿ ವ್ಯಾಲ್ಯೂ ಎಷ್ಟಿದೆ? 5 ಇದೆ. ಓಕೆ, ಡಿವೈಡೆಡ್ ಬೈ 2 ಇಂಟು 1, ಯಾಕೆ 1, ಎ ಬೆಲೆ 1 ಇದೆ. ಈಗ x equal to minus 4 ಆಗಿ ಬರೆದಿದ್ದೀನಿ, plus or minus square root of 4ರ ವರ್ಗ ಎಷ್ಟಾಗ್ತದೆ ಹೇಳಿ? 4ರ ವರ್ಗ 4 ಇಂಟು 4 ಮಾಡ್ತೀರಾ, 4ರ ವರ್ಗ ಎಷ್ಟು? 16. ಭಾಳ ಸುಲಭವಾದ ಲೆಕ್ಕ ಇರ್ತದೆ, ಗೊತ್ತಿರುವಂಥದ್ದು. ಗೊತ್ತಿಲ್ಲ ಅಂದರೆ ಈ ರೀತಿ ಮಲ್ಟಿಪ್ಲೈ ಮಾಡಿಕೊಂಡು ಬರಿಬೇಕು. 4ರ ವರ್ಗ 16 ಮೈನಸ್ 4 ಒಂದಲೇ 4, 4 ಐದಲೇ 20. ಈ ಮೂರು ಸಂಖ್ಯೆಗಳನ್ನು ನೀವು ಗುಣಾಕಾರ ಮಾಡಬೇಕಿಲ್ಲಿ. 20 2ಗೆ 2 ಭಾಗಿಸು 2 ಒಂದಲೇ 2 ಬರ್ಕೋತೀರ, ಮೈನಸ್ 4 ಪ್ಲಸ್ ಆರ್ ಮೈನಸ್ಸು 16ರಲ್ಲಿ ನಾವು 20ನ್ನೇ ಕಳಿಬೇಕು. 16ರಲ್ಲಿ 20 ಹೋಗಲ್ಲ, ಹಾಗಾಗಿ 20ರಲ್ಲಿ 16ನ್ನು ಕಳೆದ್ರೆ ಎಷ್ಟಾಗ್ತದೆ? ಮೈನಸ್ 4 ಆಗ್ತದೆ, ಬೈ 2 ಬರೀತೀರಿ.
ಓಕೆ, ಈಗ -4ರ ವರ್ಗಮೂಲ ಇಲ್ಲಲ್ಲ, ಹಾಗಾಗಿ ಏನು ಮಾಡೋಣ, ಒಂದು ಸಲ ಪ್ಲಸ್ ಹಾಕಿ -4 plus root -4 by 2 ಬರೀರಿ, ಅಥವಾ x equal to -4 minus of minus root 4 ಅಂತ ಬರೆದ್ರೆ ಇಲ್ಲಿ ಎಕ್ಸ್ನ ವ್ಯಾಲ್ಯೂಗಳು ಆಗ್ತದೆ ವಿದ್ಯಾರ್ಥಿ. ಈ ರೀತಿ ನೀವು ಸೂತ್ರವನ್ನು ಉಪಯೋಗಿಸ್ಕೊಂಡು ಭಾಳ ಸುಲಭವಾಗಿ ಈ ಲೆಕ್ಕವನ್ನು ಬಿಡಿಸ್ಬೋದು ನೋಡಿ. ಇನ್ನೊಂದು ಚಾಯ್ಸ್ ಇದೆ, ಆ ಕ್ವಶನು ಸಹ ನಿಮಗೆ ಬರ್ತಿದ್ದಂದರೆ ಅದನ್ನು ಬಿಡಿಸ್ಬೋದು. ಓಕೆ, ಈಗ 20 ಕ್ವಶನ್ ನೋಡೋಣ. ಏನಿದೆ ಇಲ್ಲಿ? 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ 12, 15 ಅಥವಾ 21ರ ಲಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅನ್ನುವಂಥದ್ದಿದೆ. ಇದರಲ್ಲಿ ಇವೆರಡರಲ್ಲಿ ಯಾವುದು ನಿಮಗೆ ಈಸಿ ಆಗ್ತದೋ ಆ ಒಂದು ಲೆಕ್ಕವನ್ನು ಬಿಡಿಸ್ರಿ. ಇಲ್ಲಿ ಲಸ ಕಂಡುಹಿಡಿಯುವಂಥದ್ದು ಸುಲಭ ಆಗ್ತಿತ್ತಂದರೆ ಈ ಚಾಯ್ಸ್ ಕ್ವಶನನ್ನೇ ನೀವು ಬಿಡಿಸ್ಬೋದು, ಅಥವಾ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅನ್ನೋದು ಈಸಿ ಆಗ್ತಿತ್ತಂದರೆ ಅದನ್ನು ಬಿಡಿಸಿ. ನಾನು ಇಲ್ಲಿ ಎರಡೂ ಬಿಡಿಸಿದ್ದೀನಿ, ನೀವು ನೋಡ್ಬೋದು. 5 + √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ತೀರ ಮೊದಲಿಗೆ. 5 + √3 ಕೊಟ್ಟು ಏನಂತ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? ಪಿ ಬೈ ಕ್ಯೂ ರೂಪದಾಗಿರ್ತದೆ. ಪಿ ಮತ್ತು ಕ್ಯೂ ಪೂರ್ಣಾಂಕಗಳು, q is not equal to 0 ಅಂತ ಬರ್ಕೊಳ್ರಿ. ಓಕೆ, ಈಗ √3 ಈಕ್ವಲ್ ಟು ಇದು √3ಗೆ ಸಮ ಮಾಡಿಕೊಂಡ್ರೆ ಪ್ಲಸ್ 5ಅನ್ನು ನಾವು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಿರ್ತದೆ? -5 ಆಗ್ತದೆ. ಓಕೆ, ಈಗ √3 ಹಾಗೆ ಬರೀರಿ. ಪಿ ಬೈ ಇದನ್ನು ನಾವು ಏನು ಮಾಡಿದ್ರೆ p minus 5q divided by q ಆಗ್ತದೆ. P minus 5q by q ಏನಿದೆ ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಇದು ಭಾಗಲಬ್ಧ ಸಂಖ್ಯೆ ಇದೆ ಅಂದರೆ ಇದನ್ನು ಭಾಗಲಬ್ಧ ಸಂಖ್ಯೆ ಆಗಬೇಕು. ಆದ್ದರಿಂದ √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅರ್ಥ ಆಗ್ತದೆ. ಆದರೆ ಏನು ವಾಸ್ತವವಾಗಿ ಏನಿದೆ, ಅದರ √3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅನ್ನೋದು ನಮಗೆ ಗೊತ್ತಿದೆ. √2, √3, √5 ಎಲ್ಲ ಭಾಗಲಬ್ಧ ಸಂಖ್ಯೆಗಳಲ್ಲ. ಇವು ಎಂಥವು? ವೆರಿ ಗುಡ್, ಅಭಾಗಲಬ್ಧ ಸಂಖ್ಯೆಗಳಿದಾವೆ ಅಲ್ವಾ? ಅದರಿಂದ ಏನು ಬರೀಬೇಕಿಲ್ಲಿ? ನಮ್ಮ ಊಹೆ 5 + √3 ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ತಪ್ಪು ಅಂತ ಬರೆದು, ಆದ್ದರಿಂದ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀಬೇಕು. ಇಷ್ಟು ಬರೆದ್ರೆ ನಿಮಗೆ 2 ಅಂಕ ಬರ್ತದೆ ನೋಡಿ ಇಲ್ಲಿ. ಅಥವಾ ಚಾಯ್ಸ್ ಕ್ವಶನ್ನು ಸಹ ನೀವು ಬಿಡಿಸ್ಬೋದು ಇಲ್ಲಿ. ಇದನ್ನು ಹೇಗೆ ಬಿಡಿಸ್ತೀರಾ? ಇದು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಲಸ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ 12 ಅಪವರ್ತನ ಮಾಡಿರಿ. 12 ಅಪವರ್ತನ ಮಾಡೋದು ಗೊತ್ತಿದೆಯಲ್ಲ ನಿಮಗೆ? 2 6 12, 2 3 6, 3 1 3, ಈ ರೀತಿ ಅಪವರ್ತನ ಮಾಡ್ತೀರ. ಅಂದರೆ 2 ಇಂಟು 2 ಇಂಟು 3 ಬರೀತೀರ. 15ರ ಅಪವರ್ತನ ಮಾಡಿದ್ರೆ 3 ಇಂಟು 5, 3 5 15. 21ರ ಅಪವರ್ತನ ಮಾಡಿದ್ರೆ 3 ಇಂಟು 7, 7 3 21 ಅಲ್ವಾ? ಈಗ ಲಸ ತೆಗೆದುಕೊಳ್ಬೇಕಾದ್ರೆ ಈ ಅಪವರ್ತನದಲ್ಲಿ 3 ಇದೆ, ಇದರಲ್ಲಿ 3 ಇದೆ, ಇದರಲ್ಲಿ 3 ಇದೆ, ಒಂದು 3 ತೆಗೆದುಕೊಳ್ತೀರಾ, ಇಲ್ಲಿ 2 ತೆಗೆದುಕೊಳ್ತೀರಾ, 2 ತೆಗೆದುಕೊಳ್ತೀರಾ, ಇಲ್ಲ 5 ಮತ್ತು 7, ಎಲ್ಲ ಸಂಖ್ಯೆಗಳನ್ನು ತೆಗೆದುಕೊಂಡು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗ್ತದೆ? 420. ಯಾವುದು? ಈ ಒಂದು 12, 15 ಮತ್ತು 21ರ ಲಸ ಆಗ್ತದೆ. ಇದು ಸುಲಭ ಇದೆ ನೋಡಿ, ಇದು ಸಹ ನೀವು ಬಿಡಿಸ್ಬೋದು. ಯಾವುದಾದ್ರೂ ಒಂದನ್ನು ಇಲ್ಲಿ ಟ್ರೈ ಮಾಡಿ. ಓಕೆ ವಿದ್ಯಾರ್ಥಿಗಳೇ, ಈಗ ನೋಡಿದ್ರೆ ಚಿತ್ರದಲ್ಲಿ 21 ಕ್ವಶನ್ ನೋಡಿ. ಚಿತ್ರದಲ್ಲಿ ಸೈನ್ ಪಿ ಮತ್ತು ಸೈನ್ 90 ಡಿಗ್ರಿ ಮೈನಸ್ ಆರುಗಳ ಬೆಲೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಚಿತ್ರ ಕೊಟ್ಟಿದ್ದಾರೆ. PQR ಒಂದು ಲಂಬಕೋನ ತ್ರಿಭುಜದಲ್ಲಿ ನಾವು ಸೈನ್ ಪಿ ಮತ್ತು ಸೈನ್ 19 ಮೈನಸ್ ಆರನ್ನು ಕಂಡುಹಿಡಿಬೇಕು.
ಓಕೆ, ಈಗ ಸೈನ್ ಪಿ ಕಂಡುಹಿಡಿಬೇಕಾದ್ರೆ ಸೈನ್ ಪಿ ಅಂದರೆ ಇದು ಒಂದು ಲಘು ಕೋನ ಆಗಿ ನೀವು ತೆಗೆದುಕೊಂಡ್ರೆ ಸೈನ್ ಅನುಪಾತದ ಏನಿದೆ ಹೇಳಿ? ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಯಾವುದಾಗ್ತದೆ? ಇದು QR ಆಗ್ತದೆ ನೋಡಿ, ಇದು ಅಭಿಮುಖ ಬಾಹು ಆಗ್ತದೆ, ಇದು ವಿಕರ್ಣ ನಿಮ್ಗೆ ಗೊತ್ತಿರುವಂಥದ್ದು. ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಇದು ವಿಕರ್ಣ. ಸೈನ್ ಅನುಪಾತ ಏನು? ಅಭಿಮುಖ ಬಾಹು ಬೈ ವಿಕರ್ಣ ಅಂದರೆ QR by PR ಆಗ್ತದೆ. QR ಬೆಲೆ ಕೊಟ್ಟಿದ್ದಾರೆ 1, ವಿಕರ್ಣ PR ಬೆಲೆ ಎಷ್ಟು? √2 ಇದೆ, 1/√2 ಬರೀತೀರ. ಓಕೆ, ಈಗ ಕಂಡುಹಿಡಿಬೇಕಾಗಿದ್ದು sine 90 degree minus R. Sine 90 degree minus R ಏನಾಗ್ತದೆ? ಪೂರಕ ಕೋನಗಳ ಅನುಪಾತದಲ್ಲಿ sine 90 degree minus R cos R ಆಗ್ತದೆ. ಕಾಸ್ ಆರ್ ಅಂದರೆ ಈ ಒಂದು ಲಘು ಕೋನ, ಆರು ಕೋನವನ್ನು ನೀವು ಲಘು ಕೋನವಾಗಿ ತೆಗೆದುಕೊಂಡ್ರೆ ಇಲ್ಲಿ ಅಭಿಮುಖ ಬಾಹು ಇದಾಗ್ತದೆ, ಇದು ವಿಕರ್ಣ ಆಗ್ತದೆ. ಇದೇನಾಗ್ತದೆ ಹೇಳ್ರಿ ಈಗ? ಇದು ಪಾರ್ಶ್ವಬಾಹು ಆಗ್ತದೆ. ಹಾಗಾಗಿ ನಮ್ಮ ಕಾಸ್ನ ಅನುಪಾತ ಏನು? ಪಾರ್ಶ್ವಬಾಹು ಬೈ ವಿಕರ್ಣ. ಓಕೆ, ಅದು ಅದೇ ಥರನೇ QR by PR ಆಗ್ತದೆ, ಅದನ್ನು ಸಹ 1/√2 ಆಗ್ತದೆ ಅಲ್ವಾ? ಓಕೆ, ಇಷ್ಟು ಬಿಡಿಸ್ರಿ ಇದನ್ನು. ನೆಕ್ಸ್ಟ್ ಕ್ವಶನ್ 22 ನೋಡಿದ್ರೆ 3.5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ, ವೃತ್ತಕ್ಕೆ ಸ್ಪರ್ಶಗಳ ನಡುವಿನ ಕೋನ 80 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿ ಅಂತ ಇದೆ ಅಲ್ವಾ? ಇದು ಸ್ಪರ್ಶಕ ರಚಿಸುವಂಥದ್ದು ಭಾಳ ಸುಲಭವಾಗಿರ್ತದೆ, ನೀವು ಮಾಡ್ಬೋದು ನೋಡಿ, ಸುಲಭವಾಗಿ ಅಂಕವನ್ನು ಪಡಿಬೋದು. ಇಲ್ಲಿ ನಡುವಿನ ಕೋನ ಕೊಟ್ಟರೆ ಸ್ಪರ್ಶಕಗಳ ನಡುವಿನ ಕೋನ 80 ಡಿಗ್ರಿ, ಸ್ಪರ್ಶಕ ಮತ್ತು ಯಾವುದು ತ್ರಿಜ್ಯಗಳ ನಡುವಿನ ಕೋನ ಎರಡು ಏನಾಗಿರ್ತವೆ? ಪರಿಪೂರಕ ಕೋನಗಳಾಗಿರ್ತವೆ. ಎರಡು ಕೂಡಿದ್ರೆ 180 ಆಗಬೇಕು. ಹಾಗಾಗಿ 180ರಲ್ಲಿ ನಾವು 80ನ್ನು ಕಳೆದ್ರೆ ಯಾವುದು ತ್ರಿಜ್ಯಗಳ ನಡುವಿನ ಕೋನ ಬರುತ್ತೆ, ಎಷ್ಟಿದು? 100 ಡಿಗ್ರಿ ಆಗಿರ್ತದೆ. ಇದು ಬಿಡಿಸೋದು ನಿಮ್ಗೆ ಗೊತ್ತಿದೆಯಲ್ಲ? ಗೊತ್ತಿಲ್ಲ ಅಂದರೆ ನಾನು ವೀಡಿಯೋದಲ್ಲಿ ಸ್ಪರ್ಶಗಳ ರಚನೆ ಯಾವ ರೀತಿ ಬಿಡಿಸ್ಬೇಕು ಅನ್ನೋದಕ್ಕೆ ವೀಡಿಯೋಗಳಿದ್ದಾವೆ ವಿದ್ಯಾರ್ಥಿಗಳು, ಅವುಗಳನ್ನು ನೀವು ನೋಡಿ ತಿಳ್ಕೊಳ್ಳಿ. ಓಕೆ, ಈಗ ಇನ್ನೊಂದು ನೆಕ್ಸ್ಟ್ ನೋಡಿದ್ರೆ 23 ಕ್ವಶನ್, ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳಿದ್ದಾರೆ. ಓಕೆ, ಆ ಒಂದು ಪೆಟ್ಟಿಗೆಯಲ್ಲಿ 6 ಕೆಂಪು, 5 ನೀಲಿ ಮತ್ತು 4 ಹಸಿರು ಚೆಂಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಯಾವ ರೀತಿ ಬರೀತಾರೆ? ಸಾಧ್ಯ ಫಲಿತಗಳ ಸಂಖ್ಯೆ ಬರೀಬೇಕು ನಾವಿಲ್ಲಿ. ಎನ್ ಆಫ್ ಎಸ್ ಕಂಡುಹಿಡಿಬೇಕಾಗ್ಯದ. 6 ಕೆಂಪು, 5 ನೀಲಿ, 4 ಹಸಿರು, ಅಷ್ಟು ಕೂಡಿಸೋ ರೇಟ್ ಆಗ್ತದೆ ನೋಡಿ 15. ಇದು ಎನ್ ಆಫ್ ಎಸ್ ಆಯಿತು. ಈಗ ಹಸಿರು ಆಗದಿರುವ ಸಂಭವನೀಯತೆ ಅಂದರೆ ಏನು? ಹಸಿರು ಬಿಡಬೇಕು ನೀವು. ಹಸಿರು ಬಿಟ್ಟರೆ ಯಾವುದ್ಯಾವುದು? ಕೆಂಪು ಮತ್ತು ನೀಲಿ ಎಷ್ಟು ಕೂಡಿಸಿದ್ರೆ ಎಷ್ಟಾಗುತ್ತೆ ನೋಡಿ, 11 ಆಗ್ತದೆ. ಅಂದರೆ ಇದು ಎನ್ ಆಫ್ ಎ ಅಂತ ತಿಳ್ಕೊಳ್ಳೋಣ ನಾವು. ಎನ್ ಆಫ್ ಎ ಅಂದರೆ ಹಸಿರು ಆಗದಿರುವ ಸಂಭವನೀಯತೆ. ಎನ್ ಆಫ್ ಎದ ಸಂಖ್ಯೆ ಎಷ್ಟದ? 11 ತಿಳ್ಕೊಳ್ಳೋಣ. ಈಗ ಹಸಿರು ಆಗದಿರುವ ಸಂಭವನೀಯತೆ ಅಂದರೆ ಪಿ ಆಫ್ ಎ ಅಂತ ತಿಳ್ಕೊಂಡು ಅದರ ಸೂತ್ರ N of A divided by N of S ಅಂತ ಬರ್ಕೊಂಡ್ರೆ 11 ಬಾಗಿಲೆ 15. ಇದು ಈ ಕೆಂಪು ಆಗುವ ಸಂಭವನೀಯತೆ, ಕೆಂಪು ಎಷ್ಟಿದಾವೆ ನೋಡಿ, 6 ಇದ್ದಾವೆ. ಹಾಗಾಗಿ ಇದನ್ನು ಎನ್ ಆಫ್ ಬಿ ಅಂತ ಬರ್ಕೊಂಡು 6 ಅಂತ ಬರೆದಿದ್ದೀವಿ. ಈ ಪಿ ಆಫ್ ಬಿ ಕಂಡುಹಿಡಿಬೇಕು. ಕೆಂಪು ಆಗುವ ಸಂಭವನೀಯತೆ P of B is equal to N of B divided by N of S ಅಂತ ಬರೆದಿದ್ದೀವಿ. ಎನ್ ಆಫ್ ಬಿ ಎಷ್ಟಿದೆ? 6 ಇದೆ, ಬೈ 15, 6/15 ಕೆಂಪು ಆಗುವ ಸಂಭವನೀಯತೆ. ಓಕೆ ವಿದ್ಯಾರ್ಥಿಗಳೇ, ಇಷ್ಟು ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ ಭಾಳ ಸುಲಭವಾಗಿರ್ತದೆ. ಇದನ್ನು ಸಹ ನೀವು ಬಿಡಿಸ್ಲಿಕ್ಕೆ ಟ್ರೈ ಮಾಡಿ.
ಈಗ 24th question ನೋಡ್ತೀರಾ. ಚಿತ್ರದಲ್ಲಿ ತ್ರಿಭುಜ ABC ಒಂದು ಲಂಬಕೋನ ತ್ರಿಭುಜವಾಗಿದ್ದು ಕೋನ BAC 90 degree ಆಗಿದೆ. AD perpendicular to BC ಮತ್ತು AD equal to DC ಆದರೆ BC square equal to 4 AD square ಎಂದು ಸಾಧಿಸಿ ಅನ್ನುವಂಥದ್ದು ಇದೆ. ABC ಅನ್ನೋದು ಎಂಥದ್ದು ಒಂದು ಲಂಬಕೋನ ತ್ರಿಭುಜ ಇದೆ. ಇದು ABC ಅನ್ನುವಂಥ ಈ ದೊಡ್ಡ ತ್ರಿಭುಜ ಇದೆ, ಇದು ಒಂದು ಲಂಬಕೋನ ತ್ರಿಭುಜ ಅದ. ಇಲ್ಲಿ BAC ಕೊಟ್ಟಿದ್ದಾರೆ. BAC ಎಷ್ಟು 90 ಡಿಗ್ರಿ ಇದೆ ಈ ಕೋನ ಇದು. ಓಕೆ ಆಗಿದೆ. AD ಯಾವುದಿಲ್ಲ, ಈ ರೇಖೆ ಇದೆ, AD ರೇಖೆ ಏನಾಗಿದೆ, BCಗೆ ಲಂಬ ರೇಖೆ ಆಗಿದೆ. ಈ BD ಮತ್ತು DC ಎರಡು ಏನಾಗಿದ್ದಾವೆ, ಸಮನಾಗಿದ್ದಾವೆ. ಈ ಬಾಹು ಈ ಬಾಹು ಎರಡು ಸಮನಾಗಿದ್ದಾವೆ. ನಾವು ಸಾಧಿಸಬೇಕಾಗಿದೆ BC square equal to 4 AD square ಅಂತ ಸಾಧಿಸಬೇಕಾಗಿದೆ. ಓಕೆ, ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳಿದ್ದಾವೆ ನೋಡಿ. ಆನ್ಸರ್ನಲ್ಲಿ ಯಾವ ರೀತಿ ಬಿಡಿಸ್ಬೇಕು ನೋಡೋಣ. ತ್ರಿಭುಜ ADBಯಲ್ಲಿ ಯಾವುದು ADB, ಈ ತ್ರಿಭುಜ ನೀವು ತೆಗೆದುಕೊಂಡ್ರೆ ಈ ಕಡೆ ಸಹ 90 ಡಿಗ್ರಿ ಇದೆ. ಇದು ಪೈಥಾಗೋರಸ್ ನಿಯಮ ಅನ್ವಯಿಸಿದ್ರೆ ಏನಾಗ್ತದೆ, AB square equal to AD square plus BD square ಅಂತ ಹೇಳೋಣ. ಈಗ ADಗೆ ನಾವು AD ಸ್ಕ್ವೇರ್ಗೆ ಸಮ ಮಾಡಿಕೊಂಡ್ರೆ ಏನಾಗ್ತದೆ, AB square ಈ ಪ್ಲಸ್ BD ಬಂದರೆ ಮೈನಸ್ BD square. ಈ ಸಮೀಕರಣ 1 ಅಂತ ಹೇಳೋಣ. ಈಗ ತ್ರಿಭುಜ ADC ತಗೊಳ್ಳೋಣ. ADC ಈ ತ್ರಿಭುಜ ನೀವು ತೆಗೆದುಕೊಂಡ್ರೆ ಇಲ್ಲಿ ವಿಕರ್ಣ ಯಾವುದು AC ಆಗ್ತದೆ. ಅಂದರೆ AC square equal to AD square plus CD square ಅಥವಾ DC square. ಈಗ ನಾವು ADಗೆ ಸಮ ಮಾಡಿಕೊಂಡ್ರೆ, ಇದು AD ಸ್ಕ್ವೇರ್ಗೆ ಸಮ ಮಾಡಿಕೊಂಡ್ರೆ AC square minus CD square ಅಂತ ಇದು ಸಮೀಕರಣ 2 ಅಂತ ಹೇಳೋಣ. ಈ ಸಮೀಕರಣ 1 ಮತ್ತು 2 ಎರಡು ಕೂಡಿದ್ರೆ ಏನಾಗ್ತದೆ ನೋಡಿ. ಇಲ್ಲಿ ಏನಿದೆ, ಎಡಭಾಗವನ್ನು ಎಡಭಾಗದಲ್ಲಿ, ಬಲಭಾಗವನ್ನು ಬಲಭಾಗದಲ್ಲಿ ಕೂಡಿಸ್ತೀರ. AD square plus AD square, ಇದು AB square plus AC square minus BD square minus CD square ಅಂತ ಬರ್ಕೊಳ್ಳೋಣ. ಓಕೆ, AD AD ಎರಡು ಕೂಡಿದ್ರೆ 2 AD square ಆಯಿತು. AB square plus AC square ಏನಾಗ್ತದೆ, ಇದು BC square ಆಗ್ತದೆ. ಯಾಕೆ ನೋಡಿ, ಇದು ಲಂಬಕೋನ ತ್ರಿಭುಜ ಇದೆ ABC, ಹಾಗಾಗಿ BC square ಇದು ವಿಕರ್ಣ, AB square plus AC square ಅಲ್ವಾ. ಇದು AB square plus AC square ಅಂದರೆ ನಾವೇನು ಬರಿಬೋದು, BC square ಅಂತ ಬರೀರಿ, minus BD square minus CD square ಹಾಗೆ ಬರೆಯೋಣ, 2 AD square ಹಾಗೆ ಬರೀರಿ, BC square. Okay, ಈಗ BC ಸ್ಕ್ವೇರನ್ನು ಯಾವ ರೀತಿ ಬರಿಬೋದು ನೋಡಿ. BC square ಅಂದಾಗ ಇಲ್ಲಿ ಎರಡು ಭಾಗಗಳಿದ್ದಾವೆ, BD plus CD ಅಂತ ಬರಿಬೋದು, BD plus DC ಅಂತ ಬರೆದಿದ್ದಾರೆ. Square minus BD square minus CD square ಹಾಗೆ ಬರೀರಿ, 2 AD square ಹಾಗೆ ಬರೀರಿ, equal to A plus B whole square ಸೂತ್ರವನ್ನು ನಾವು ಇಲ್ಲಿ ಅಪ್ಲೈ ಮಾಡಬೇಕು. A plus B whole square ಸೂತ್ರ ಅಪ್ಲೈ ಮಾಡಿದ್ರೆ A square plus B square plus 2AB ಈ ಸೂತ್ರವನ್ನು ಇಲ್ಲಿ ಅಪ್ಲೈ ಮಾಡಿದ್ದೀವಿ. ಇದು BD square plus DC square plus 2 BD into DC ಆಗ್ತದೆ. ಇದು minus BD square minus CD square ಹಾಗೆ ಬರೆದಿದ್ದೀವಿ ಅಲ್ವಾ. ಓಕೆ, ಇಲ್ಲಿ 2 2 ಗೆಟ್ ಕ್ಯಾನ್ಸಲ್ ಆದರೆ ಏನು ಉಳಿತದ, ಇಲ್ಲಿ ನೋಡಿ, BD square BD square ಆಯಿತು, DC square DC square CD square cancel ಆದರೆ 2 BD into DC ಉಳಿತದೆ. ಇಲ್ಲಿ 2 2ನು ಗೆಟ್ ಕ್ಯಾನ್ಸಲ್ ಆದರೆ ಏನು ಉಳಿತದೆ, AD square equal to ಇಲ್ಲಿ BDಯನ್ನು ನಾವೇನಂತ ಬರಿಬೋದು, BC by 2, BC ಅರ್ಧದಷ್ಟು ಯಾವುದು BD ರೇಖೆ ಇರ್ತದೆ. ಇದು BC ಇದೆಯಲ್ಲ, ಇದು ಪೂರ್ತ ರೇಖೆ ಆದರೆ BD ಏನಾಗಿರ್ತದೆ, ಈ BCಯ ಅರ್ಧದಷ್ಟು ಇರ್ತದೆ ಯಾವುದು ಈ BD. ಹಾಗಾಗಿ BD ಅದು ಏನು ಬರ್ದಿದ್ದೀವಿ ನಾವು? BD ಇದ್ದಲ್ಲಿ BC by 2 ಅಂತ ಬರ್ದಿದ್ದೀವಿ, ಇಂಟು CD ಅಂದ್ರೂ ಸಹ BC by 2 ಆಗ್ತದೆ. AD square equal to 2 2 multiply ಮಾಡಿ 4 ಆಯಿತು. BC BC multiply ಮಾಡಿದ್ರೆ BC square ಆಗ್ತದೆ. ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 4 AD square into BC square ಅಂತ ಆಗ್ತದೆ ನೋಡಿ. ಇಷ್ಟು ಇದನ್ನು ಬಿಡಿಸ್ಬೇಕಾದ್ರೆ ಈ ತ್ರಿಭುಜಗಳ ಅಧ್ಯಾಯದಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳಿದು. ಓಕೆ, ಇದಕ್ಕಿಂತ ಈಸಿ ಕ್ವಶನ್ನು ಸಹ ಒಂದು ಪರೀಕ್ಷೆಯಲ್ಲಿ ಕೇಳ್ಬೋದು ಈಗ. ಓಕೆ, ಈಗ 2 ಅಂಕದ ಪ್ರಶ್ನೆಗಳು ನಮಗೆ ಮುಗೀತಲ್ಲ. 25ರ ಪ್ರಶ್ನೆ ಹಿಡ್ಕೊಂಡು ನಮಗೆ 3 ಅಂಕದ ಪ್ರಶ್ನೆಗಳು ಪ್ರಾರಂಭ ಆಗ್ತವೆ. ಇದರಲ್ಲಿ ಸಹ 9 ಪ್ರಶ್ನೆಗಳಿರ್ತವೆ, ಒಟ್ಟು 27 ಅಂಕ ಇರ್ತವೆ. ಓಕೆ ವಿದ್ಯಾರ್ಥಿಗಳು, ಇದ್ರ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಒಂದು ಪ್ರಶ್ನೆಗಳಿಗೆ ಆನ್ಸರನ್ನು ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.